ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಒಂದು ಪ್ರಬಂಧದ ವಿಡಿಯೋ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ನವೆಂಬರ್ ಹದಿನಾಲ್ಕು ಅಲಹ ಅಲಹಾಬಾದ್ನಲ್ಲಿ ಜನಿಸಿದರು. ಅವರ ತಂದೆ ಹೆಸರು ಪಂಡಿತ್ ಮೋತಿಲಾಲ್ ನೆಹರು ಮತ್ತು ಅವರ ತಾಯಿ ಹೆಸರು ಸ್ವರೂಪರಾಣಿ ಅವರು. ಫೆಬ್ರವರಿ ಎಂಟು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಕಮಲಾ ಕಾಲ್ ಅವರನ್ನು ವಿವಾಹವಾದರು. ನಂತರದ ವರ್ಷದಲ್ಲಿ ಅವರಿಗೆ ಇಂದಿರಾ ಎಂಬ ಮಗಳು ಜನಿಸಿದಳು. ಅವರು ಕಾಶ್ಮೀರ ಪಂಡಿತ್ ಸಮುದಾಯಕ್ಕೆ ಸೇರಿದವರಾಗಿದ್ದರಿಂದ ಅವರನ್ನು ಪಂಡಿತ್ ನೆಹರು ಎಂದು ಕರೆಯಲಾಗುತ್ತಿತ್ತು. ಅವರು ಮಕ್ಕಳಲ್ಲಿ ಚಾಚಾ ನೆಹರು ಎಂದು ಹೆಚ್ಚು ಪ್ರಸಿದ್ಧರಾಗಿದ್ದರು. ವಿವರಣೆ: ಪಂಡಿತ್ ಜವಾಹರ್ಲಾಲ್ ನೆಹರು ಭಾರತದ ಪ್ರಮುಖ ವ್ಯಕ್ತಿಯಾಗಿದ್ದರು. ಅವರು ಸ್ವತಂತ್ರ ಭಾರತದ ಮೊದಲ ಪ್ರಧಾನಿಯಾಗಿದ್ದರು ಪ್ರಧಾನಿ ಆಗಿದ್ದರು. ಅವರು ನಮ್ಮ ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ನಮ್ಮ ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದ ಸ್ವತಂತ್ರ ಹೋರಾಟಗಾರರಲ್ಲಿ ಒಬ್ಬರು. ಅವರು ಹತ್ತೊಂಬತ್ತು ನೂರ ಅರವತ್ನಾ ಅರವತ್ ಅರವತ್ನಾಲ್ಕರಲ್ಲಿ ಹೃದಯಾಘಾತದಿಂದ ಸಾಯುವವರೆಗೂ ಪ್ರಧಾನಿಯಾಗಿಯೇ ಸೇವೆ ಸಲ್ಲಿಸಿದವರು. ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಸಾಯುವವರೆಗೂ ಕೂಡ ಪ್ರಧಾನಿಯಾಗಿಯೇ ಸೇವೆ ಸಲ್ಲಿಸಿದವರು. ಅವರ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ಅನೇಕ ಸವಾಲುಗಳನ್ನು ಎದುರಿಸಬೇಕಾಯಿತು. ಹಲವು ಬಾರಿ ಜೈಲಿಗೆ ಹೋಗಿದ್ದರೂ ಕೂಡ ಆದರೂ ಅವರು ದೇಶದ ಮೇಲಿನ ಪ್ರೇಮ ಕಡಿಮೆಯಾಗಿರಲಿಲ್ಲ. ಅವರು ದೊಡ್ಡ ಹೋರಾಟವನ್ನು ನಡೆಸಿದವರು. ಅದು ಸ್ವಾತಂತ್ರ್ಯಕ್ಕೆ ಕಾರಣವಾಯಿತು. ಭಾರತಕ್ಕೆ ಹದಿನೈದನೇ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವತಂತ್ರ ಸಿಕ್ಕಿತು. ಜವಾಹರ್ಲಾಲ್ ನೆಹರು ಅವರ ಪ್ರಯತ್ನದಿಂದಾಗಿ ಅವರು ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು. ಎಲ್ಲಕ್ಕಿಂತ ಮುಖ್ಯವಾಗಿ ಜವಾಹರ್ಲಾಲ್ ನೆಹರು ಅವರು ದೊಡ್ಡ ಸಾಧನೆ ಮಾಡಿದ್ದವರು. ಅವರು ಪ್ರಾಚೀನ ಹಿಂದೂ ಸಂಸ್ಕೃತಿಯನ್ನು ಬದಲಾಯಿಸಿದವರು. ಇದು ಹಿಂದೂ ವಿಧವೆಯರಿಗೆ ತುಂಬ ಸಹಾಯ ಮಾಡಿತು. ಬದಲಾವಣೆಯ ಪುರುಷರಂತೆ ಮಹಿಳೆಯರಿಗೆ ಸಮಾನ ಹಕ್ಕುಗಳನ್ನು ನೀಡಿದ ಪಿತ್ರಾರ್ಜಿತ ಮತ್ತು ಆಸ್ತಿಯ ಹಕ್ಕು. ಉಪಸಂಹಾರ: ಜವಾಹರ್ಲಾಲ್ ನೆಹರು ಅವರು ಸ್ವತಂತ್ರಕ್ಕಾಗಿ ಅನೇಕ ಹೋರಾಟ ಮಾಡಿದ್ದವರು. ಮಕ್ಕಳಿಗೆ ಇವರು ಚಾಚಾ ಆಗಿದ್ದರು. ಮಕ್ಕಳ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ ಅಚ್ಚಳಿಯೇ ಉಳಿದಿದೆ ಚಾಚಾ ನೆಹರು ಎಂದು. ಮೇ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ನೆಹರು ಅವರು ತೀವ್ರ ಹೃದಯಾಘಾತದಿಂದ ಮೃತರಾದರು. ಆ ದಿನವನ್ನು ಮರೀಲಿಕ್ಕೆ ಆಗದು. ಏಕೆಂದರೆ ಅವರ ಶವ ಸಂಸ್ಕಾರ ವೀಕ್ಷಣೆಗೆಂದು ಒಂದು ಪಾಯಿಂಟ್ ಫೈವ್ ಮಿಲಿಯನ್ ಮಂದಿ ಜೊತೆ ಒಂದು ಸಾರಿ ಒಂದು ಪಾಯಿಂಟ್ ಫೈವ್ ಮಿಲಿಯನ್ ಮಂದಿ ಜೊತೆ ಕೂಡಿದರು ಮಂದಿ ಜೊತೆಗೂಡಿದರು. ಆ ಒಂದು ದಿನ ಮಕ್ಕಳ ಕಣ್ಣಲ್ಲಿ ನೀರು ಬರುತ್ತಿತ್ತು. ಆ ಮುಗ್ಧ ಮಕ್ಕಳಿಗೂ ನೋವಾಗಿದೆ ಎಂದಾದರೆ ಅವರು ಮಕ್ಕಳ ಮನಸ್ಸನ್ನು ಮರೆಯಲಾಗದು ಚ ಛಾಪು ಮೂಡಿಸಿದ್ದಾರೆ. ಮಕ್ಕಳ ಮನಸ್ಸಿನಲ್ಲೂ ಕೂಡ ಅವರ ಛಾಪು ಮೂಡಿಸಿದ್ದಾರೆ. ಹೀಗಾಗಿ ಮಕ್ಕಳಿಗೂ ಕೂಡ ಅವರನ್ನು ಮರೆಯಲು ಇನ್ನೂ ಕೂಡ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳ್ತಾ, ನಮ್ಮ ಜವಾಹರ್ಲಾಲ್ ನೆಹರು ಅಂದರೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.